ಒಣದ್ರಾಕ್ಷಿಯ ಉಪಯೋಗಗಳು. ಎರಡು ನಿಮಿಷಗಳ ಭಾಷಣ. ನಮಸ್ಕಾರ, ನಾನು ಇಂದು ನಿಮಗೆ ಆರೋಗ್ಯಕ್ಕೆ ಬಹುಪಾಲು ಲಾಭ ನೀಡುವ ಒಣದ್ರಾಕ್ಷಿ ಡ್ರೈ ಗ್ರೇಪ್ಸ್ ಬಗ್ಗೆ ತಿಳಿಸಲು ಇಚ್ಛಿಸುತ್ತಿದ್ದೇನೆ. ಒಣದ್ರಾಕ್ಷಿ ಎಂದರೆ ನವದ್ರಾಕ್ಷಿಯನ್ನು ಬಿಸಿಲಿನಲ್ಲಿ ಒಣಗಿಸಿ ತಯಾರಿಸಿದ ಆಹಾರ ಪದಾರ್ಥ. ಇದನ್ನು ನಾವು ಉಜಮ ಅಥವಾ ಅಣಸಿ ದ್ರಾಕ್ಷಿ ಎಂದು ಕರೆಯುತ್ತೇವೆ. ಇದು ರುಚಿಕರವಾಗದಲ್ಲದೆ ಆರೋಗ್ಯಕ್ಕೂ ತುಂಬ ಉಪಯುಕ್ತ. ಮೊದಲನೆಯದು, ಒಣದ್ರಾಕ್ಷಿಯಲ್ಲಿ ಐರನ್ ಮತ್ತು ಕಬ್ಬಿಣ ಸಮೃದ್ಧವಾಗಿ ಇರುತ್ತದೆ. ಇದರಿಂದ ರಕ್ತಹೀನತೆ, ಅನೇಮಿಯಾ ನಿವಾರಣೆಯಾಗುತ್ತದೆ. ಎರಡನೆಯದ್ದು, ಇದು ಜೀರ್ಣಕ್ರಿಯೆ ಸುಲಭವಾಗಿಸಲು ಸಹಾಯ ಮಾಡುತ್ತದೆ. ಇದರಲ್ಲಿರುವ ಫೈಬರ್ ಹಲ್ಲುಗಳಿಗೆ ಹಾಗೂ ಹೊಟ್ಟೆನೋವಿಗೆ ಸಹಾಯಕಾರಿಯಾಗುತ್ತದೆ. ಮೂರನೆಯದ್ದು, ಒಣದ್ರಾಕ್ಷಿಯಲ್ಲಿ ಮಧುರವೂ ಇದ್ದರೂ ಸಹ ಇದು ಡಯಾಬಿಟಿಸ್ನ ನಿಯಂತ್ರಣಕ್ಕೆ ಸಹಾಯ ಮಾಡಬಹುದು, ವಿಶೇಷವಾಗಿ ನಿಯಮಿತವಾಗಿ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿದರೆ. ಇದಲ್ಲದೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಇರುತ್ತದೆ. ಇದರಿಂದ ಕ್ಯಾನ್ಸರ್ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಅಪಾಯ ಕಡಿಮೆಯಾಗುತ್ತದೆ. ಒಣದ್ರಾಕ್ಷಿಯನ್ನು ಹಾಲಿನಲ್ಲಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸಿದರೆ ಹೆಚ್ಚು ಲಾಭ. ಇದರಿಂದ ಶಕ್ತಿಯು ಸಿಗುತ್ತದೆ, ಹಾಗೆ ದೇಹದ ತಾಕತ್ತು ಹೆಚ್ಚುತ್ತದೆ. ಮುಗಿಯುವಾಗ ನಿತ್ಯ ಜೀವನದಲ್ಲಿ ಒಣದ್ರಾಕ್ಷಿಯನ್ನು ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿದರೆ ಅದು ಆರೋಗ್ಯದ ಹೂವಿನಂತೆ ಕೆಲಸ ಮಾಡುತ್ತದೆ. ಧನ್ಯವಾದಗಳು.